ಐಸ್ ಥಂಡರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಬನ್ನಿ, ಒಳಗಡೆ ಹೋಗಿ ಏನಾದರೂ ತಿನ್ನೋಣ. ಓಕೆ.
ನಿನ್ ಕೈ ಎಡ್ ಬರ್ಲಿಕತ್ತಾವ. ಇನ್ನೂ ಅದು ತರಬೇಕಾಗಿತ್ತಲ್ಲ.
ಸ್ಟಿಕ್ ಇದ್ರ ನಾವೇನ್ ಮಾಡ್ಲಿಕ್ಕೆ ಬರ್ತದ? ತಗೋ.
ಫುಲ್ ಮಳಿ ಬರಂಗಾಗದ. ಹೆಂಗ್ ಬರ್ಲಿಕತ್ತದ ಇಷ್ಟ? ವಾವ್, ಎಲ್ಲ ಎಡಿಟ್ ಮಾಡಿ ಹಾಕ್ಬಿಡ, ಮತ್ತೆ ಕಟ್ ಕಟ್ ಮಾಡು.
ಟೀ ತುಂಬ ಚೆನ್ನಾಗಿದೆ. ನಾವು ಟೀ ಕುಡಿಯೋಲ್ಲ ಅದಕ್ಕೆ ನಾನು.
ಹೌದು, ಸಖತ್ತಾಗಿದೆ.
ಇಲ್ಲ, ಸಖತ್ತಾಗಿದೆ. ನಿಜ ಹೇಳ್ಬೇಕಂದ್ರೆ ಸಖತ್ತಾಗಿದೆ.
ಫಿನಿಶ್. ಟೀ ಟೇಸ್ಟ್ ತುಂಬ ಚೆನ್ನಾಗಿದೆ. ಪರ್ಫೆಕ್ಟ್ ಶುಗರು, ಟೀ ಪುಡಿ. ಇದು ಪ್ಲೇಸು ತುಂಬ ಚೆನ್ನಾಗಿದೆ. ಕುತ್ಕೊಳ್ಳೋಕ್ಕೆ ಸರ್ವಿಸ್ ಚೆನ್ನಾಗಿದೆ, ಎಲ್ಲ ಟೇಸ್ಟ್ ಇದೆ. Juice, sandwich, burger, quantity, quality ಎಲ್ಲ ಚೆನ್ನಾಗಿದೆ. ಇಲ್ಲಿ ಕುತ್ಕೊಳ್ಳೋಕೆ ಪ್ಲೇಸ್ ಇದೆ. ಆಲ್ಮೋಸ್ಟ್ ಎಲ್ಲ ಲೇಡೀಸು ತುಂಬ ಇಲ್ಲಿ ಬಂದು ಶಾಪಿಂಗ್ ಮಾಡಿ ಕುತ್ಕೊಂಡು ರಿಲ್ಯಾಕ್ಸ್ ಆಗಿ ತಿನ್ನುವಂಥ ಪ್ಲೇಸು.
ಗಾಂಧಿ ಬಜಾರಿಗೆ ಬಂದು ಎಲ್ಲ ಮಾರ್ಕೆಟಿಂಗ್ ಮಾಡಿಕೊಂಡು ಇಲ್ಲಿ ಬಂದು ರಿಲ್ಯಾಕ್ಸ್ ಆಗಿ ನಾವು ಕುತ್ಕೊಂಡು ಏನು ಬೇಕಾದ್ರೂ ತಿಂದ್ಕೊಂಡು ಎಲ್ಲ ಸಿಗುತ್ತೆ. ಸ್ನ್ಯಾಕ್ಸ್ ಸಿಗುತ್ತೆ, ಚಾಟ್ ಸಿಗುತ್ತೆ, ಊಟನೂ ಇದೆ.
ಊಟ ಇದೆ. ಚೆನ್ನಾಗಿದೆ.
ಎಲ್ಲ ಮುಗಿಸ್ಕೊಂಡು ಆರಾಮ್ ಮನೆಗೆ ಹೋಗ್ಬೋದು.